Hi friends, welcome to my YouTube channel. ಇವತ್ತು ನನ್ನ ಗಾರ್ಡನ್ನಲ್ಲಿ ಘಮಘಮಿಸುವ ಸುಂದರಿಯರು ಹರಳಿದ್ದಾರೆ. ನೋಡೋಣ ಬನ್ನಿ, ಯಾವ ಹೂವು ಘಮ ಘಮ ಅನ್ನತ್ತೆ, ಯಾವ ಹೂವು ಘಮ ಅನ್ನಲ್ಲ. ಕಾಕಡ ಹೂವು ಘಮ ಅನ್ನತ್ತೆ. ಕಾಕಡ ಹೂವು ಜಾಸ್ತಿ ಬಂದು ಇವಾಗ ಕಡಿಮೆ ಆಗಿದೆ. ಇದು ಪಿಂಕಲ್ಲಿ ಮಗ್ಗು ಬರುತ್ತೆ. ಇವಾಗ ಶುರುವಾಗ್ತಾ ಇದೆ. ಅರಳಿದಾಗ ಮಾಮೂಲಿ ವೈಟೇ ಇರುತ್ತೆ. ಪಿಂಕ್ ಮಗ್ಗಲ್ಲಿ ಮಾತ್ರ ಫುಲ್ಲು ಮೇಲೆಲ್ಲ ಫುಲ್ಲು ಪಿಂಕ್ ಶೇಡಲ್ಲೇ ಇರುತ್ತೆ. ಆಮೇಲೆ ನೆಕ್ಸ್ಟ್ ಇದು ಮಾಮೂಲಿ ಕಾಕಡ. ಇದಂತೂ ತುಂಬ ಬಿಟ್ಟಿದೆ. ನನ್ನ ಹಳೆ ವಿಡಿಯೋ, ಹಿಂದಿನ ವಿಡಿಯೋಗಳಲ್ಲಿ ನಾನು ಈ ಗಿಡ ಹೂ ಬಿಟ್ಟಿರೋದೆಲ್ಲ ನಾನು ತೋರಿಸಿದ್ದೀನಿ. ತುಂಬಾ ಚೆನ್ನಾಗಿ ಬಿಡ್ತು ಹೂವು ಅಂತೂ, ನನಗಂತೂ ತುಂಬ ಇಷ್ಟ ಆಯಿತು. ಇದು ಮೇಲು ಕೊಟ್ಟೋಗಿದೆ, ಹಬ್ಕೊಂಡು ಹೋಗುತ್ತೆ ಇದು ಗಿಡ, ಜಾಸ್ತಿ ಹೂ ಬಿಡುತ್ತೆ. ಹಾಗೆ ಸ್ವಲ್ಪ ಮಧ್ಯ ಮಧ್ಯ ಒಂದೊಂದು, ನೆನ್ನೆ ಎಲ್ಲ ಕನಕಾಂಬ್ರ ಬಿಡಿಸ್ಕೊಂಡ್ಬಿಟ್ಟಿದ್ದೆ, ಇವತ್ತು ಸ್ವಲ್ಪ ಸ್ವಲ್ಪ ಇತ್ತು. ಹಾಗಾಗಿ ಸುತ್ತ ಅರಳಿರುವಂಥ ಹೂವನ್ನು ಕಿತ್ಕೊಂಡೆ. ಮಗ್ಗೆಲ್ಲ ಹಾಗೆ ಇತ್ತು, ನಾಳೆ ಅರಳುತ್ತೆ ಅಂತ ಹೇಳಿ. ಇದು ಫುಟ್ಬಾಲ್ ಲಿಲ್ಲಿ, ಎಲೆ ಒಂದು ಇಲ್ಲ, ಬರೀ ಹೂ ಬಿಟ್ಟಿದೆ. ಇದು ಏಪ್ರಿಲ್ಲು ಮೇನಲ್ಲಿ ಮಾತ್ರ ಬಿಡುತ್ತೆ. ತುಂಬ ಚೆನ್ನಾಗಿ ಬಿಟ್ಟಿತ್ತು, ಹಾಗಾಗಿ ಮುಂದೆ ಇಟ್ಟಿದ್ದೀನಿ. ಇದು ಲ್ಯಾವೆಂಡರ್ ಕಲರು. ಗಿಡ ಸ್ವಲ್ಪ ಬಿಸಿಲಿಗೆ ಹೀಗಾಗಿದೆ, ತುಂಬಾ ಚೆನ್ನಾಗಿ ಬಿಡ್ತಾ ಇರತ್ತೆ. ಇದರಲ್ಲಿ ಸುಮಾರು ಕಲರ್ಸ್ ಇದೆ, ರೆಡ್ಡು, ಡಾರ್ಕ್ ಪಿಂಕು, ರಾಣಿ ಪಿಂಕು, ಬೇಬಿ ಪಿಂಕು, ವೈಟು ಎಲ್ಲ ಇದೆ. ಅದನ್ನು ಹಾಕಬೇಕು. ಯಾವಾಗಲೂ ಸತತವಾಗಿ ಹೂವು ಬಿಡ್ತಾ ಇರತ್ತೆ. ಮನೆ ಮುಂದೆ ಇದ್ದರೆ ಚೆನ್ನಾಗಿರತ್ತೆ. ಇದು ಕಾಮ್ ಕಸ್ತೂರಿ ಗಿಡ. ಹೂವು ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಈ ತುಂಬೆ ಹೂ ಬರುತ್ತಲ್ಲ ಪ್ಲೇನು, ಅದೇ ಥರ ಪುಟ್ ಪುಟ್ಟಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಸುಮ್ಮನೆ ಗಿಡ ಅಲ್ಗಾಡ್ಸಿದ್ರೆ ಸಾಕು, ಗಮ್ ಅಂತಿರತ್ತೆ. ಸ್ವಲ್ಪ ಗಾಳಿ ಬೀಸಿದ್ರೆ ಸಾಕು. ಇದು ಒಂದು ನನ್ನ ತೋಟದಲ್ಲಿ ಪುಟಾಣಿ ಹೂ ಬಿಟ್ಟಿತ್ತು. ನೋಡಿ, ಪಿಂಕ್ ತುಂಬ ಚೆನ್ನಾಗಿತ್ತು. ಹಾಗೆ ಬಂದು ಶಂಖಪುಷ್ಪ ಒಂದು 3 ಪೆಟಲ್ಸ್ದಿದು ತುಂಬ ಚೆನ್ನಾಗಿ ಗಿಡ ಎಲ್ಲ ರೋಗ ಬಂದು ಕಟ್ ಮಾಡಿದೆ. ಪುನಃ ಚಿಗುರಿ ಇಷ್ಟು ಬಂದು ಹೂ ಬಿಡ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಇದು ಹೂವು ಮಾತ್ರ. ನನಗಂತೂ ಆನ್ಲೈನಲ್ಲಿ ತರಿಸ್ಕೊಂಡಿದ್ದಿದ್ದು, ತುಂಬಾ ಚೆನ್ನಾಗಿದೆ ಇದು ಹೂವು. ನೋಡಿ ಈ ಥರ ಬರುತ್ತೆ ಹೂವೆಲ್ಲ. ಗಿಡ ಕಟ್ ಮಾಡಿದ ಮೇಲೆ ಈ ರೀತಿ ಬಿಡ್ತಾ ಇದೆ. ಒಂದು 5 ಹೂವು ಸಿಕ್ಕಿದೆ. ಇದು ಕಟ್ಟಿಂಗ್ಸ್ ಹಾಕಿದ್ದೆ, ಚಿಗುರಿದೆ, ಪತ್ರೆ ರೋಸ್ ಜೊತೆ ಕಟ್ತಾರಲ್ಲ ಅದು. ಹಾಗೆ ಇನ್ನೊಂದು ಸ್ವಲ್ಪ ಕನಕಾಂಬ್ರ ಇತ್ತು, ಕನಕಾಂಬ್ರ ಎಲ್ಲ ಬಿಡಿಸ್ಕೊಳ್ಳೋಣ ಅಂತ ಹೇಳಿ ಈ ರೀತಿಯಾಗಿ ಮಗ್ಗೆಲ್ಲ ಬಿಟ್ಟು ನಾವು ಸೈಡ್ ಸೈಡ್ ಹರಳಿರೋದು ಮಾತ್ರ ಬಿಡಿಸ್ಕೊಂಡ್ರೆ ಪುನಃ ನಾಳೆಗೆ ನನಗೆ ಮಲ್ಲಿಗೆ ಹೂ ಜೊತೆ ಕಟ್ಟಲಿಕ್ಕೆ ಸಿಗತ್ತೆ ಅಂತ ಹೇಳಿ ಈ ರೀತಿ ನಾನು ಕನಕಾಂಬ್ರ ಹೂವನ್ನ ಬಿಡಿಸ್ಕೊತಾ ಇದ್ದೀನಿ. ಸುಮಾರು ಗಿಡ ಇತ್ತು, ಯಾಕೋ ಇದಕ್ಕೂ ಬಿಳಿ ರೋಗ ಬಂದಿದೆ, ಎಲ್ಲ ಕ್ಲಿಯರ್ ಮಾಡಬೇಕು, ಔಷಧಿ ಹೊಡಿಬೇಕು. ಇನ್ನೂ ಔಷಧಿ ಹೊಡೆದಿಲ್ಲ.
ಒಂದು ಮಲ್ಲಿಗೆ ಗಿಡ ಒಂದು 4-5 ಕನಕಾಂಬರ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲೂ ಶಂಖಪುಷ್ಪ ಹಾಕಿದ್ದೀನಿ ವೀಳ್ಯದೆಲೆ ಬಳ್ಳಿ ಜೊತೆ ಬಂದರೆ ಅದ್ರ ಜೊತೆ ಅದು ಹಬ್ಕೊಂಡು ಬರಲಿ ಅಂತ ಹೇಳಿ ನನಗೆ ಕನಕಾಂಬರ ಇಷ್ಟು ಸಿಕ್ತು. ನೋಡಿ ಫುಟ್ಬಾಲ್ ಇಲ್ಲಿ ಹೇಳಿದ್ನಲ್ಲ ಆವಾಗಲೇ, ಇಲ್ಲೆಲ್ಲ ಚಿಗುರ್ಕೊಂಡು ಬರ್ತಾ ಇದೆ. ಇದನ್ನು ನಾನು ಸುಮ್ಮನೆ ಸೈಡಲ್ಲಿ ಇಟ್ಬಿಟ್ಟು ಒಂದು ಮೇಲ್ಗಡೆ ವೇಸ್ಟ್ ಪಾಟ್ ಇತ್ತು, ಪಾಟ್ ಇಟ್ಬಿಟ್ಟಿದ್ದೆ. ಸೈಡ್ ಸೈಡಲ್ಲೆಲ್ಲ ಬಂದಿದೆ, ಪಾಟ್ ಇಡದೇ ಇರೋ ಕಡೆ ಎಲ್ಲ. ನಾನು ಮೋಸ್ಟ್ಲಿ ಎಲ್ಲ ಕಡೆ ಬಿಟ್ಟಿದ್ರೆ ಇನ್ನೂ ಹೂ ಬಿಡ್ತಾ ಇತ್ತು. ಆ ಪಾಟೆಲ್ಲ ತೆಗಿಬೇಕಿದ್ರೆ ಇನ್ನೊಂದು ಸ್ವಲ್ಪ ಮುರಿದು ಹೋಯಿತು. ಹಾಗೆ ಇನ್ನೊಂದು ಸ್ವಲ್ಪ ಕನಕಾಂಬರ ಇತ್ತು, ಎಲ್ಲವನ್ನು ಬಿಡಿಸ್ಕೊಂಡೆ. ಒಂಥರ ಗಾರ್ಡನ್ಗೆ ಬೆಳಗ್ಗೆನೇ ಬಂದರೆ ಹೂ ಬಿಡಿಸ್ಕೊಳ್ಳೋಕ್ಕೆ ಸುಮಾರು ಒಂದು 3/4 ಗಂಟೆ ಬೇಕು ನನಗೆ, ಫುಲ್ಲು ಗಾರ್ಡನ್ ಎಲ್ಲ ಓಡಾಡಿ ಮಾಡ್ಕೊಂಡು ಹೋಗೋಷ್ಟರಲ್ಲಿ. ಇದು ಮುಟ್ಟಿದ ತಕ್ಷಣ ಬಿದೋಗುತ್ತೆ. ಪುಟಾಣಿಗಿದೆ ದಾಸವಾಳ, ತುಂಬ ಬಿಡತ್ತೆ ಅದೂ. ಅಷ್ಟೊಂದಂದರೆ ತುಂಬ ಅಂದರೆ ಬಿಡುತ್ತೆ, ಅಂದರೆ ಮುಟ್ಟಿದ ತಕ್ಷಣ ಬಿದೋಗ್ಬಿಡುತ್ತೆ. ಬೇರೆ ಮಗ್ಗಿರತ್ತೆ ನೋಡಿ ಕಿತ್ಕೋಬೇಕು. ಇದಂತೂ ಜಾಸ್ತಿ ಬಿಡುತ್ತೆ, ತುಂಬಾ ಚೆನ್ನಾಗಿದೆ ಇದಂತೂ. ಇದರಲ್ಲಿ ಯಾವ ಪರಿಮಳವೂ ಬರಲ್ಲ, ದಾಸವಾಳದಲ್ಲಿ ಯಾವ ಪರಿಮಳನೂ ಇರಲ್ಲ. ಮತ್ತು ಕಲರ್ಫುಲ್ಲಾಗಿ ಎಷ್ಟು ಕಲರ್ಸ್ ಇದೆಯೋ ಅಷ್ಟು ಕಲರ್ಸು ತುಂಬ ಚೆನ್ನಾಗಿರತ್ತೆ. ಎಷ್ಟು ಅಂದರೆ ಸುಮಾರು ಕಲರ್ಸ್ ಇದೆ ದಾಸವಾಳದಲ್ಲಿ. ನನ್ನ ಹತ್ರ ಒಂದು 25 ಕಲರ್ಸ್ ಇದೆ, ತುಂಬಾ ಚೆನ್ನಾಗಿವೆ. ಈಗ ಒಂದು ಸ್ವಲ್ಪ ಬಿಸಿಲಿಗೆ ಒಂದು ಸ್ವಲ್ಪ ಬೇಸಿಗೆ ಅಲ್ಲ, ಒಂದು ಸ್ವಲ್ಪ ಡಲ್ಲಾಗಿದೆ ಇದಂತೂ. ಅದರಲ್ಲೂ ಈ ಗಿಡ ಅಂತೂ ನಾನು ಬಿಡಿಸ್ಕೊತಾ ಇರೋ ಹೂವಂತೂ ತುಂಬಾ ಬಿಡುತ್ತೆ. ಇದಂತೂ ದಾಸವಾಳನೇ ಇಲ್ಲ ಅನ್ನೋಂಗಿಲ್ಲ, ಯಾವಾಗಲೂ ಬಿಡ್ತಿರತ್ತೆ. ನೋಡಿ ಇಷ್ಟು ಸಿಕ್ಕಿದೆ ದಾಸವಾಳ ಇವತ್ತು. ಇದೂ ಅಷ್ಟೇ, ಇದು ಮಾಮೂಲಿ ನಾಟಿದಿದು. ಇದು ತುಂಬ ಚೆನ್ನಾಗಿ ಬಿಡುತ್ತೆ, ದಪ್ಪ ದಪ್ಪಗೆ ಬಿಡುತ್ತೆ. ಇದು ಒಂದಿಟ್ಟರೆ ಸಾಕು, ಅಷ್ಟು ಚೆನ್ನಾಗಿ ಕಾಣಿಸ್ತಿರತ್ತೆ. ದಾಸವಾಳ ಮುಡಿಸಿ ನನಗೆ ಅಭ್ಯಾಸ ಆಗಿರೋದ್ರಿಂದ ಸೇವಂತಿಗೆ ತೊಗೊಬಂದು ಮುಡಿಸಿದ್ರೆ ಒಂಥರ ಅನ್ನಿಸ್ತಿರತ್ತೆ, ಬೇಡ ದಾಸವಾಳನೇ ಇಡೋಣ ಅನ್ನಿಸ್ತಿರತ್ತೆ. ಇದು ಒಂದು 3 ಬಿಟ್ಟಿತ್ತು ರೆಡ್ದು ದಪ್ಪದು, ಇದೂ ತುಂಬ ಚೆನ್ನಾಗಿ ಬಿಡ್ತಾ ಇರತ್ತೆ. ಸಾರಿ, ಇದು ಪಾರ್ಕಲ್ಲಿ ಅದೇ ಬಂದಿರುವಂಥ ಗಿಡ, ವೈಟ್ ಕಲರ್ದು ಬಿಡುತ್ತೆ ಹೂವು. 9:30 10 ಗಂಟೆಗೆ ಒಣಗೋಗ್ಬಿಡುತ್ತೆ. ಘಮಘಮಿಸೋ ಲತೆ ನೀನು ಅಂತ ಹೇಳ್ತಾರಲ್ಲ ಹಾಗೆ ಫುಲ್ಲು ಎಷ್ಟು ಘಮ ಅಂದರೆ ಸಂಜೆ ಆಗ್ತಿದ್ದಂಗೆ ನನಗೆ ಮನೆ ಮುಂದೆ ನಿಂತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಘಮ್ ಅಂತಿರುತ್ತೆ. ಇದು ಮಲ್ಲಿಗೆ ತುಂಬ ಬಿಡ್ತಾ ಇದೆ ಇವಾಗ. ಇದು ಎರಡನೇ ಸಲ ಆವಾಗಲೇ ಚಿಗುರಿ ಬಿಡ್ತಾ ಇರೋದು. ಒಂದು ಮೊಳದ ಮೇಲೆ ಸಿಗುತ್ತೆ ಹೂವು. ಅಂದರೆ ಬೆಳಗ್ಗೆ ಹೊತ್ತೇ ಕಿತ್ಕೋಬೇಕು, ಸಂಜೆ ಹೊತ್ತು ಕಿತ್ತರೆ ಅರಳಲ್ಲ ಅಂತಿದ್ರು. ಹಾಗಾಗಿ ನಾನು ಅದನ್ನು ಕಿತ್ತಿಲ್ಲ.
ಟ್ರೈ ಮಾಡಬೇಕು ಇನ್ಮೇಲೆ ಸಂಜೆ ಟೈಮೇ ಬಿಡಿಸಿ ಕಟ್ಕೊಳ್ಳೋ ಹಂಗೆ. ಅಂದರೆ ಈ ಥರ ನೀಟಾಗಿ ಅರಳಲ್ಲ, ಇದನ್ನು ನಾನು ಕಟ್ಟದೇ ಇದ್ರೂ ಒಂದೊಂದೇ ಇಡ್ಬೋದು. ಹಾಗೆ ಗಣಗ್ಲು ಹೂವು ಅಂತೂ ತುಂಬಾ ಬಿಟ್ಟಿತ್ತು, ಅದನ್ನು ಸ್ವಲ್ಪ ಬಿಡಿಸ್ಕೊಂಡೆ. ಇಲ್ಲಿ ಆಚೆ ಗೇಟಿಂದ ಆಚೆ ಇದು ಇರೋದು, ಕಾಂಪೌಂಡಿಂದ ಆಚೆ ಇರುವಂಥ ಗಿಡ. ಅಲ್ಲೂ ಶಂಖಪುಷ್ಪ ಇದೆ, ಅಲ್ಲಿ ಸಿಂಗಲ್ ಪೆಟಲ್ಸ್ದಿದೆ, ಅದು ಒಂದು 3 ಬಿಟ್ಟಿತ್ತು, ಅದನ್ನು ಬಿಡಿಸ್ಕೊಂಡು. ಹಾಗೆ ಇದು ನಿತ್ಯ ಪುಷ್ಪ ಅಂತೂ ಸಿಕ್ಕಾಬಟ್ಟೆ ಚೆನ್ನಾಗಿ ಬಂದುಬಿಟ್ಟಿದೆ. ಮಳೆ ಹೋದ್ಮೇಲಂತೂ ಇದು ಒಂದು ಕಲರ್ ಇದೆ, ಮಳೆ ಹೋದ್ಮೇಲಂತೂ ತುಂಬಾ ಚೆನ್ನಾಗಾಗ್ಬಿಟ್ಟಿದೆ. ಈ ರೋಸು ನಾನು ಊಟಿಗೆ ಹೋಗಿದ್ದಾಗ ತೊಗೊಬಂದು ಹಾಕಿದ್ದು, ಹಬ್ಕೊಂಡು ಹೋಗ್ತಿದೆ. ನಾನು ಕಟ್ ಮಾಡ್ತಾನೇ ಇದ್ದೀನಿ, ಅದು ಬರ್ತಾನೇ ಇದೆ. ಅಯ್ಯೋ ಪಾಪ ಇರಲಿ ಅಂತ ಬಿಟ್ಟಿದ್ದೀನಿ. ಇವಾಗ ಮೋಸ್ಟ್ಲಿ ಎಷ್ಟಾಗುತ್ತೋ ಅಷ್ಟು ಹಬ್ಕೊಂಡು ಹೋಗಲಿ, ನೋಡೋಣ, ತೊಂದರೆ ತೊಗೊಳೋದು ಬೇಡ, ಅದನ್ನು ಕಟ್ ಮಾಡೋದು ಬೇಡ ಅಂತ ಹೇಳಿ. ಮನೆ ಮುಂದೆ ರೋಸ್ ಇರಬಾರ್ದು, ಮುಳ್ಳು ಗಿಡ ಇರಬಾರ್ದು ಅಂದರು. ಅದಂತೂ ಸೂಪರಾಗಿ ಬರ್ತಿದೆ. ಆಮೇಲೆ ಇದೊಂದು ಪಾರಿಜಾತ ಗಿಡ ಇದೆ ನನ್ನ ದೊಡ್ಡದು ರೋಡ್ ಸೈಡಲ್ಲೇ, ಅದರಲ್ಲಿ ಬಂದು ಬೀಜ ಬಂದು ಇಲ್ಲಿ ಉಟ್ಕೊಂಡಿದೆ. ಇಲ್ಲಿದೆ ನೋಡಿ, ಇಲ್ಲಿ ಇದ್ರ ಗಣಗಿಲೆ ಗಿಡ ಜೊತೆನೇ ಇರೋದು. ಯಾರು ಬಂದರೆ ಕೊಡೋಣ ಅಂತ ಹಾಗೆ ಬಿಟ್ಟೆ ನಾನು, ಕಟ್ ಮಾಡಿಲ್ಲ. ಗಣಗಿಲೆ ಹೂವಂತೂ ಸಿಕ್ಕಾಪಟ್ಟೆ ಬಿಡ್ತಾ ಇದೆ. ಅಂದರೆ ಈ ಬೇಸಿಗೆಗಂತೂ ಕಿತ್ಕೊಂಬಂದು ದೇವ್ರಿಗೆ ಇಟ್ರೂ ಬೇಗ ಬಾಡೋಗುವಂಥದ್ದು ಇದು. ಅಂದರೆ ದೇವ್ರಿಗೆ ಇಟ್ಟಾಗ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ಪುಟ್ಟ ಪುಟ್ಟ ರೋಸ್ ಥರ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಖುಷಿಯಾಗುತ್ತೆ. ಇದು ಕೂಡ ಸ್ಮೆಲ್ ಇದೆ, ಇದು ಸ್ಮೆಲ್ ಚೆನ್ನಾಗಿದೆ. ಸ್ವಲ್ಪ ಇದು ಹೂವೆಲ್ಲ ಬಿಡಿಸಿದ ಮೇಲೆ ಹ್ಯಾಂಡ್ ವಾಶ್ ಮಾಡ್ಕೋಬೇಕು ಅನ್ನೋದಿದೆ, ಯಾಕೆ ಅಂದರೆ ಅದು ಸ್ವಲ್ಪ ಪಾಯ್ಸನ್ ಅಂತ ಅಷ್ಟೇ. ಇದು ನೋಡಿ ಇಷ್ಟು ಹೂವು ಸಿಕ್ಕಿದೆ ನನಗೆ. ತುಳಸಿ ಕಿತ್ಕೊಂಡಿದ್ದೀನಿ ಸ್ವಲ್ಪ, ಎಲ್ಲವನ್ನು ಕಿತ್ಕೊಂಡೆ. ಇನ್ನು ಮುಂದಗಡೆ ಇನ್ನೂ ಒಂದು ಗಿಡ ಇದೆ, ಸಿಂಗಲ್ ಪೆಟಲ್ಸ್ದು ನಂದಿ ಬೆಟ್ಲು ಗಿಡ, ಫ್ಯಾನ್ ಟೈಪ್ ಬಿಡುತ್ತೆ ಇದು. ಇದು ಸಿಕ್ಕಾಪಟ್ಟೆ ಹೂ ಬಿಡುತ್ತೆ. ಇದೂ ಅಷ್ಟೇ. ಇದ್ರ ಸ್ವಭಾವ ಏನು ಅಂದರೆ ಕಿತ್ಕೊಂಡು ಸ್ವಲ್ಪ ಹೊತ್ತಿಗೆ ಇದು ಬಾಡೋಗ್ಬಿಡತ್ತೆ. ಇದೂ ಕಿತ್ಬಿಟ್ಟು ಕಟ್ಟಿದ್ರೆ ಇರುತ್ತೆ. ಇದು ಅಲ್ಲಿ ಮೊದಲು ತೋರಿಸಿದ್ದು ಬೇಬಿ ಪಿಂಕ್ ಗಣಿಗಿಲೆ, ಇದು ಡಾರ್ಕ್ ಪಿಂಕು. ಇದು ಇವಾಗ ಶುರು ಆಗ್ತಾಯಿದೆ, ತುಂಬ ಚೆನ್ನಾಗಿ ಬಿಡ್ತಾಯಿದೆ. ಏನಂದರೆ ಈ ಗಣಗಿಲೆ ಗಿಡಕ್ಕೆ ಬೇಗ ವೈಟ್ ರೋಗ ಮತ್ತು ಇದು ಹುಳ ಬಂದರೆ ತೆಗೆದಾಕ್ಬೋದು. ಈ ವೈಟ್ ರೋಗ ಬಂದರೆ ಮತ್ತು ತುಂಬಾ ಬೇಜಾರಾಗ್ಬಿಡುತ್ತೆ ಗಿಡಕ್ಕೆ. ಇದೊಂದು ಸಿಂಗಲ್ ಪೆಟಲ್ಸ್ದು, ಇದು ಇವಾಗ ಶುರು ಆಗ್ತಾಯಿದೆ. ಅದ್ರ ಜೊತೆಗೆ ಇದಕ್ಕೆ ಪುನಃ ಮಿಲಿ ಬಗ್ಸ್ ಬರುತ್ತಲ್ಲ, ಅದೂ ಶುರು ಆಗಿಬಿಟ್ಟಿದೆ. ಕಟ್ ಮಾಡೋಣ ಅಂದರೆ ಹೂ ಬಿಡ್ತಾಯಿದೆ, ಹಾಗಾಗಿ ನಾನು ಕಟ್ ಮಾಡಿಲ್ಲ, ಹಾಗೆ ಬಿಟ್ಟಿದ್ದೀನಿ. ಅದೂ ತುಂಬ ಬಿಡ್ತು, ನಾನು ವೀಡಿಯೋ ಮಾಡಿಲ್ಲ, ಅದು ಮೊದಲು ಆವಾಗಲೇ ಬಿಟ್ಟಿತ್ತು. ಇದಂತೂ ಸಿಕ್ಕಾಬಟ್ಟೆ ನನಗೆ ಕಿತ್ಕೊಳ್ಳೋಕ್ಕೂ ಆಗ್ತಿಲ್ಲ, ಬಿಟ್ಬಿಟ್ಟು ಬರೋಕ್ಕೂ ಆಗ್ತಿಲ್ಲ, ಹಂಗಾಗ್ತಾಯಿತ್ತು. ಈಗ ನೋಡಿ ಇಷ್ಟು ನಿತ್ಯ ಪುಷ್ಪನೂ ಕೂಡ ಗಿಡಗಳೆಲ್ಲ ಮಳೆ ಬಂದಮೇಲಂತೂ ತುಂಬ ಹೆಲ್ದಿಯಾಗಿ ಎಲ್ಲ ಚೆನ್ನಾಗಾಗಿವೆ. ಇಷ್ಟಿದೆ ಮುಂದೆ. ಇದ್ರ ಜೊತೆ ಒಣಗನೆ ಸೊಪ್ಪು, ಗಣಕೆ ಸೊಪ್ಪಿನ ಗಿಡ ಎಲ್ಲ ಇದೆ. ಯಾವುದನ್ನು ನಾನು ತೆಗೆದಿಲ್ಲ.
ನೋಡಿ, ಟೋಟಲ್ಲಾಗಿ ಇಷ್ಟು ಸಿಕ್ತು. ಗಣಿಗಿಲೆ ಹೂವಂತೂ ನೋಡಿ ಎಷ್ಟು ಚೆನ್ನಾಗಿದೆ, ಅಷ್ಟೇ ಚೆನ್ನಾಗಿದೆ, ಅಷ್ಟೇ ಬೇಗ ಕೂಡ ಬಾಡಿ ಹೋಗುತ್ತೆ. ಹಾಗಾಗಿ ಈಗ ನಾನು ಮೇಲ್ಗಡೆ ನಿನ್ನೆ ಸಂಜೆ ಹೋಗಿದ್ದೆಲ್ಲ, ಆವಾಗ ಬಿಡಿಸ್ಕೊಂಡು ಬಂದಿರುವಂಥ ಮಗ್ಗನ್ನು ನೀರಲ್ಲಿ ಹಾಕಿ ಇಟ್ಟಿದ್ದೆ. ಎಲ್ಲ ಅರಳಿದೆ, ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದಂತೂ ಸಿಕ್ಕಾಪಟ್ಟೆ ಬಿಡ್ತಾ ಇರತ್ತೆ, 2 3 ಈ ರೀತಿ ಪಾಟಲ್ಲೇ ಬಿಡ್ತಾ ಇರತ್ತೆ. ಎಲ್ಲ ಬಿಡಿಸ್ಕೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿವೆ ಹೂವೆಲ್ಲ. ಒಂದು ಸ್ವಲ್ಪ ಮರಳೆ ಮಗ್ಗು ಸಿಕ್ಕಿತ್ತು, ಪುಟ್ಟ ಪುಟ್ಟದಿತ್ತದು, ಅದನ್ನು ಕಟ್ಟಿದ್ದೀನಿ. ಇಷ್ಟು ಉದ್ದ ಆಗಿದೆ. ಸ್ಫಟಿಕ ಮತ್ತು ಅದು ಎರಡು ಸೇರಿಸಿ ಕಟ್ಟಿದ್ದೀನಿ. ಅದ್ರ ಜೊತೆ ಒಂದು ಮಲ್ಲಿಗೆ, ಈಗ 5 ಸುತ್ತಿನ ಮಲ್ಲಿಗೆ ಶುರುವಾಗಿದೆ, ಅದನ್ನು ಸೇರಿಸಿ ಕಟ್ಟಿದ್ದೀನಿ. ನೋಡಿ ಇಷ್ಟು ಒಂದು ಬುಟ್ಟಿ ತುಂಬ ಹೂವಾಗಿದೆ. ಗಣಿಗಲು ಹೂವು ಎಲ್ಲ ಬಿಡಿಸ್ಕೊಂಡು ನಿಂತ್ಕೊಂಡ್ರೆ ಆಗಲ್ಲ, ಬೇಗ ಬಾಡೋಗುತ್ತೆ ಅನ್ನೋ ದೃಷ್ಟಿಯಿಂದ ಹಾಗೆ ಬಂದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.